ಇವತ್ತು ಇವತ್ತೊಂದು ಅದ್ಭುತವಾದಂಥ ದಿನ ನನ್ನ ಲೈಫಲ್ಲೇ.
ಮೇನ್ ಡೈರೆಕ್ಟ್ರು
ಈ ದಿನ ಈ ದಿನಕ್ಕೋಸ್ಕರ ನಾನು ತುಂಬಾ ಕಾದಿದ್ದೆ, ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ. ಅಂಡ್ ನಾನು thanks ಹೇಳೋದು ಯಾರ್ಯಾರು ಸಿನಿಮಾ ನೋಡೋಕ್ಕೆ ಬರ್ತಾ ಇದ್ದೀರಾ ಅವ್ರು ಎಲ್ಲರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದನೇ ಮಾಡ್ತೀನಿ. ನಿಮ್ಮ ನಿಮ್ಮ ಋಣನ ನಾನು ಯಾವತ್ತೂ ತೀರ್ಸಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಬಂದಿದೆ. ತುಂಬಾ ಎಂಜಾಯ್ ಮಾಡ್ತೀರಾ. ಸಿನಿಮಾಗೆ ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ, ಥಿಯೇಟ್ರಿಗೆ ಬಂದು ನೋಡಿ ಎಂಜಾಯ್ ಮಾಡಿ.
ಸರ್, ಬೆಳಗ್ಗೆ ಅಣ್ಣಮ್ಮ ಸ್ವಾಮಿ ಅಣ್ಣಮ್ಮ ದೇವಸ್ಥಾನದಲ್ಲಿ ನೀವು ತುಂಬಾ ಭಾವುಕರಾದ್ರಿ, ಯಾಕೆ ಅಂತ?
ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ ಮೊದಲನೇ ದಿವಸ ನೆನ್ಪು ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ ಎರಡ್ ಸಾವಿರದ ಹತ್ತನೇ ಇಸ್ವಿಗೆ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ಮ ಊರಿಗೆ ಬಂದಿದ್ದೀನಮ್ಮ, ನೀನು ಇಷ್ಟೊಂದು ಜನಕ್ಕೆಲ್ಲ ನೀನು ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನ್ಗೂ ಒಂದ್ ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಅವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. ಹದಿನೈದು ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡಿಸಿದ್ರು. ನನ್ಗೆ ಅಳು ತಡೆಯಕ್ಕಾಗಿಲ್ಲ ಇವತ್ತು. ತುಂಬಾ ತುಂಬಾ ಎಮೋಷನ್ ಫೀಲ್ ಆಯ್ತು ನನ್ಗೆ. ತಾಯಿಗೆ ಇವತ್ತಿಗೂ ಇವಾಗ್ಲೂ ನಾನು ನಮಸ್ಕಾರ ಮಾಡ್ತೀನಿ. ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ವರೆಗೂ ತನ್ಕ ಬಿಟ್ಟಿದ್ದೀರಾ. ಇನ್ ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ದು. ಆ ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ, ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡೋಗಿ. ನಮಸ್ಕಾರ
ಸರ್, ಹಾಗೆ ಪ್ರೇಕ್ಷಕರು ಸರ್, ನಿಮಗೆ ನಿಮಗೆ ಕ್ವಶನ್ ಸರ್, ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ ಸ್ಕ್ರೀನ್ ಮೇಲೆ ನಿಮ್ಮನ್ನು ಪೊಲೀಸ್ ಡ್ರೆಸ್ಸಲ್ಲಿ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಿದ್ದಾರೆ ಅಂದ್ರೆ ಅವ್ರ ತಮ್ಮನಾಗಿ ನಿಮ್ಮನ್ನ ಹೋಲಿಕೆ ಮಾಡ್ತಿದ್ದಾರೆ, ಅದೇ ಖುಷಿ ಆಯ್ತು ನಿಮಗೆ
ಸರ್. ನನ್ನ ಅದೃಷ್ಟ ಸರ್, ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ sir. Thank you, thank you,
sir? Navratna sir ಹೇಳಿ, ಫಸ್ಟ್ ಡೇ ಫಸ್ಟ್ ಶೋ.
ತುಂಬಾ ಅದ್ಭುತವಾಗಿ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ, ನನಗೆ ಎಷ್ಟು ಇಂಪಾರ್ಟೆಂಟ್ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಚಂದನ್ ಶೆಟ್ಟಿ ಅವ್ರಿಗೆ it's very important ಇದು. ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ. ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನೀವು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇಷ್ಟ ಆಗತ್ತೆ, ಬಂದು ನೋಡಿ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟ್ರು ಹೊಸ ಸಿನಿಮಾ ಇದು ಅವನಿಗೂ. ಎಲ್ಲ ಕನ್ನಡ ಜನತೆ ಕೇಳೋದು ಅಷ್ಟೇನೆ, ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
Apoorva madam,
ಬರುವ ನೀ
ಹಿಂಗೆ ಬಲ್ಲ
madam first show ಹಿಂದೆ ರೆಸ್ಪಾನ್ಸ್ ಹೆಂಗಿತ್ತು ನಿಮಗೆ, ಹೇಗೆ ಅನಿಸ್ತು?
ಕೇಳಿಸ್ಕೊತಿದ್ದೀರಾ, ನೋಡ್ತಿದ್ದೀರಾ ಅಲ್ವಾ? ಸೊ ನಮಗೆ ನಿಜವಾಗ್ಲೂ ಖುಷಿ ಆಯ್ತು ಇವತ್ತು ಚಂದನ್ ಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಓಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡಿದಾಗ್ಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ ಸೆಕೆಂಡ್ ಹಾಫ್ ಆಗಿರ್ಲಿ ಕಣ್ಣು ಮಿಟಕ್ಸ್ದೆ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲ ಎಲ್ಲಾನು ಖುಷಿ ಆಗ್ತಿದೆ. ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇನೆ ಅಷ್ಟು ನೀಟಾಗಿ ಎಣ್ದಿದ್ದಾರೆ ಸಿನಿಮಾನ. ಚಂದನ್ ಶೆಟ್ಟಿ ಅವರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
thank you.
Thank you.
Thank you.
ಬಿಡಿ ಬಿಡಿ, ಇಟ್ಕೊಳ್ಳ ಇಟ್ಕೊ ಮೈಕ್.
ಅಣ್ಣ ಇಲ್ಲಿ ಬಂದ್ಬಿಡ್ತೀನಿ ಅಣ್ಣ.
ಆ ನವಾಜ್ ನವಾಜ್
ಅಣ್ಣ ಆಗ್ಲೇ ಹೇಳ್ದೆ ನಾನೆಲ್ಲ ಏನೇನಿತ್ತು ಎಲ್ಲ ಮನ್ಸೊಳಗೆ, ಸೇಮ್ ಅದನ್ನೇ ಮತ್ತೆ ಹೇಳ್ತೀನಿ. ಓಕೆ ಆಯ್ತಾ? ಮತ್ತೆ ಫಸ್ಟಿಂದ
ಹಾ
ಅಣ್ಣ. ಇವಾಗ ತಾನೇ ಸೂತ್ರಧಾರಿ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ ಬಂದ್ವಿ ಅಣ್ಣ. ನಾನು ಆಗ್ಲೇ ಹೇಳಿದೆ, ಇವಾಗ್ಲೂ ಅಂತ ಇದೀನಿ. ಏನಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಥ್ರಿಲ್ಲರ್ಗಳು ಬರೋದು ತುಂಬಾ ಅಂದ್ರೆ ತುಂಬಾ ರೇರು, ತುಂಬಾ ಕಡಿಮೆ ಥ್ರಿಲ್ಲರ್ಗಳು ಬರೋದು. ಬಂದ್ರೆ ಆ ಥ್ರಿಲ್ಲರ್ ತರ ಇರಲ್ಲ, ಏನೋ ಒಂಥರ ಒಂದು ಫನ್ನಿಯಾಗಿ ಹೋಗೋ ಥರ, ಇಲ್ಲಾಂದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ಹೋಗೋ ಥರನೇ ಇರುತ್ತೆ. ಬಟ್ ಥ್ರಿಲ್ಲರ್, ಪಕ್ಕಾ ಥ್ರಿಲ್ಲರ್ ಬರೋದು ತುಂಬಾ ರೇರು. ಅಂಥದ್ರಲ್ಲಿ ಇದು ಎಂಥ ಥ್ರಿಲ್ಲರ್ ಅಂದ್ರೆ, ಇವಾಗ ನೋಡಿ ಕೆಲವೊಂದು ಥ್ರಿಲ್ಲರ್ಗಳು ಹೆಂಗಿರುತ್ತೆ ಅಂದ್ರೆ, ವಿಲನ್ ಯಾರು ಅಂತ ಹುಡ್ಕೋದ್ರ ಮೇಲೆನೆ ಹೋಗ್ತಾ ಇರುತ್ತೆ, ಹೆಂಗೆ ಅವ್ನು ಹೆಂಗ್ ಸಿಗ್ತಾನೆ ಏನ್ ಸಿಗ್ತಾನೆ ಅಂತ ಅಂದ್ಬಿಟ್ಟು. ಬಟ್ ಇನ್ ಕೆಲವೊಂದು ಈ ತರ ಬರೋದು ತುಂಬಾ ರೇರ್. ಏನಂದ್ರೆ ವಿಲನ್ ಯಾರು ಅಂತ ನಮ್ಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಏನಕ್ಕೆ ವಿಲನ್ ಸಿಕ್ಕಾದ್ಮೇಲೂ ಕತೆ ಕತೆ ಹೋಗ್ತಿರತ್ತೆ ಗೊತ್ತಾ, ಅದು ಬಂದ್ಬಿಟ್ಟು ತುಂಬಾ ರೇರು ಬರೋದು. ಅಂತ ಸಿನಿಮಾ ಇದು. ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ ಸಿನಿಮಾನ ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತೀರಾ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ಕ್ಲೈಮ್ಯಾಕ್ಸ್ ಮುಗಿಯೋವರೆಗೂ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡುವಂಥ ಸಿನಿಮಾ ಸೂತ್ರಧಾರಿ. ನನಗೆ ಹಿಂಗೆಲ್ಲ ಹೇಳಕ್ ಅಣ್ಣ, ನಾನು ಅಷ್ಟೇ ಅಣ್ಣ, ಡೈರೆಕ್ಟ್ ಅಣ್ಣ ಹೋಗ್ಬಿಡ್ಬೇಕಣ್ಣ ಅಷ್ಟೇ ಅಣ್ಣ. ಜೋಶ್ ಒಂದ್ ಸೌಂಡ್ ಇಲ್ಲ, ಜೋಶ್ ಇಲ್ಲ ಅಣ್ಣ. ಹಾ ಇದು ಅಣ್ಣ, ಆರ್ ಸಿ ಬಿ ಕಪ್ ಗೆಲ್ಬೇಕಂದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು bowler. R C B cup ಗೆಲ್ಬೇಕಂದ್ರೆ correct ಆಗಿ ಮಾಡ್ಬೇಕು ಬಾಲರು. ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್. ತುಂಬಾ ದಿನ ಆದ್ಮೇಲೆ ಒಂದು ಸಕ್ಕತ್ತಾಗಿರೋ ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಬಂದಿದೆ ಅಣ್ಣ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ ಅಣ್ಣ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ. ಯಾಕಂದ್ರೆ ಪ್ರತಿಯೊಬ್ಬರು ಸೀಟ್ ಎಡ್ಚಿ ಕೂರ್ಸೋಂತ ಸಿನಿಮಾ ಸೂತ್ರಧಾರಿ. ಪ್ರತಿಯೊಬ್ಬರು ಸೀಟ್ ಎಡ್ಚಿ ಕೂರ್ಸುತ್ತೆ. ಪ್ರತಿಯೊಬ್ಬರು ಥ್ರಿಲ್ಲರ್ ಅಲ್ಲಿ ಡೈರೆಕ್ಟರ್ ಸರ್ ತೆಗ್ದಿದ್ದಾರೆ. ಪ್ರತಿಯೊಬ್ಬರು ಕಚ್ sir sorry director sir sir ಜೋಶ್ ಅಲ್ಲಿ ನನ್ನ ಫ್ರೆಂಡ್ ನನ್ನ ಫ್ರೆಂಡು ಅನ್ಕೊಂಡು ಮಾಡ್ಬಿಡಿದೆ ಸರ್.
ಒಟ್ಟು ಬಿಡಿ ಬಿಡಿ.
ಹಂಗ ನನ್ನ ಫ್ರೆಂಡ್ ಅನ್ಕೊಂಡ್ರೆ ಹಿಂಗೆ ಸರ್ ಏನ್ ಸರ್ ನಾವು ನೋಡ್ಬೇಕಾ ಬೇಡವಾ ಸರ್? ಸರ್ ನಮಗೆ ಒಂದು ಪಲ್ಸ್ ಇರುತ್ತೆ, ಆಡಿಯನ್ಸ್ ಪಲ್ಸ್ ಇರುತ್ತೆ, ಅಯ್ಯೋ ಆಡಿಯನ್ಸ್ ಪಲ್ಸ್ ಇರುತ್ತೆ. ಗೂಸ್ ಬಂಪ್ಸ್ ತರಿಸಬಾರ್ದು ಆಡಿಯನ್ಸ್ ಪಲ್ಸು. ಗೂಸ್ ಬಂಪ್ ಅಂದ್ರೆ ಈ ತರ ಫುಲ್ ಫೈರ್ ಆಗ್ಬಿಡ್ತೀವಿ ನಾವು ಅಣ್ಣ. ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ, ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ ಈ ಸಿನಿಮಾ ಥ್ರಿಲ್ಲರ್ ಒಳಗೆ ಎಲ್ಲಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ. ಪ್ರತಿಯೊಬ್ಬರನ್ನು ಮುಳುಗಿಸ್ಬಿಟ್ಟಿದ್ದಾರೆ ಚಂದನ್ ಅಣ್ಣ. ಅವ್ರದ್ದು ಬರೀ ನೀವೆಲ್ಲ ನೋಡ್ತೀರಾ ಮ್ಯೂಸಿಕ್, ಓಕೆ ನಮಗೆಲ್ಲ ಇಷ್ಟ ಅಣ್ಣ. ಇವಳೆ ನೋಡಿ ಎಲ್ಲರಿಗೂ ಇಷ್ಟ ಅಣ್ಣ. ಕಾಟನ್ ಕ್ಯಾಂಡಿ ಇಷ್ಟ, ಮೂರೇ ಅವ್ರ ಸಾಂಗ್ಗಳೆಲ್ಲ ಇಷ್ಟ. ಬಟ್ ಆಕ್ಟಿಂಗ್ ಅಲ್ಲಿ ಎಲ್ಲರಿಗೂ ಇಷ್ಟ ಆಗ್ಬಿಟ್ರಣ್ಣ ಇವರು. ಬಂದ್ಬಿಟ್ಟು ಸೂತ್ರಧಾರಿ ಸಿನಿಮಾ ಅಣ್ಣ. Thanks ಅಲ್ಲ ಅಣ್ಣ.
ನನಗೂ ಮಾಡಲ್ವಾ?
ಅಣ್ಣ ಇವ್ರದ್ದು ಆಕ್ಟಿಂಗ್ ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರಾ. ಅಯ್ಯೋ ಮೈಕು ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರಾ. ಬಟ್ ಇವ್ರದ್ದು ಮ್ಯೂಸಿಕ್ ಏನ್ ಗೊತ್ತಾ, ಇವ್ರದ್ದು ಮ್ಯೂಸಿಕ್ ನಾವೆಲ್ಲ ಫ್ಯಾನ್ಗಳು, ಹೌದು ನಿಜಾನೇ. ಬಟ್ ಅದೇ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ಝೀರೋ ಔಟ್ ಆದಾಗ ಎಲ್ಲರೂ ಅಂತಾರೆ ಡಕ್ಕು, ಝೀರೋ ಔಟ್ ಆದಾಗ ಎಲ್ಲರೂ ಅಂತಾರೆ ಡಕ್ಕು. ಸೂತ್ರಧಾರಿ ಸಿನಿಮಾಗೆ ಮೇಜರ್ ಹೈಲೈಟ್ ಇವ್ರು ಹೊಡೆದಿರೋ ಮ್ಯೂಸಿಕ್.
ಇವ್ರು ಹೊಡೆದಿರೋ ಮ್ಯೂಸಿಕ್ ಡಬಲ್ ಡಬಲ್ ಹೈಲೈಟ್. ಆ ಮ್ಯೂಸಿಕ್ ಆ ಮ್ಯೂಸಿಕ್ ಫುಲ್ಲು ಗೂಸ್ ಬಂಪ್ಸ್ ಬಂದು ಹಂಗೆ ಎಲ್ಲರೂ. ಸರ್ ಅದೆಲ್ಲ ಯಾಕೆ ಸರ್ ಇನ್ನು ಆಕ್ಟಿಂಗು ಎಷ್ಟು ಜನದ ಬಗ್ಗೆ ಹೇಳಿದ್ರು ಆಕ್ಟಿಂಗ್ ಬಗ್ಗೆ ಕಡಿಮೆನೆ, ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಕಡಿಮೆನೆ. ಹಂಗೂ ಚಂದನ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ, ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು. ಯಾಕಂದ್ರೆ ಎಲ್ಲಾರು ಭಯ ಪಡಿಸೋದ್ರ ಆಕ್ಟಿಂಗ್ ಮಾಡಿದ್ದಾರೆ ನಮ್ ನವರಸನ್ ಸರ್ರು. ಇಷ್ಟೇ ಎಲ್ಲರಿಗೂ ಆ ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಗೆ ಆ ಟ್ವಿಸ್ಟ್ ಅದು ಅಯ್ಯೋ ಹೇಳ್ಬಾರ್ದು, ಬಟ್ ಹಂಗೂ ಹೇಳ್ತಾ ಇದ್ದೀನಿ ಸರ್, ನೀವು ತೆಗ್ದಿರೋ ಸಿನಿಮಾ ಆ ಥರದ್ದು. ಸೊ ಪ್ರತಿಯೊಬ್ರು ನಾವು ಸಿನಿಮಾ ನೋಡಿ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ಆ ಸೂತ್ರಧಾರಿ ಸಿನಿಮಾದಲ್ಲಿರೋ ಆಕ್ಟಿಂಗು ಥ್ರಿಲ್ಲರ್ ಎಲ್ಲ ಡನ್ನು. ಯಾಕಂದ್ರೆ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿರೋದು ಡೈರೆಕ್ಷನ್ನು ಅಷ್ಟೇ. ನಮ್ ಕಿರಣ್ ಅವ್ರ ಡೈರೆಕ್ಷನ್ ಎಲ್ಲ ಸೂಪರ್ ಸರ್. ಎಲ್ಲ ಬಂದ್ಬಿಟ್ಟು ಸರ್ ಲಾಸ್ಟಿಗೆ ಅಣ್ಣ, ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಲಾಸ್ಟ್ ಮಾತು ಅಣ್ಣ. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು, ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು. ಈ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ ಗೂಸ್ ಬಂಪ್ಸ್. ಗೂಸ್ ಗೂಸ್. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಸಿನಿಮಾ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ. ಕನ್ನಡ.